ಯಾವಾಗಲೂ ನನಗೆ ಶುಭ ಹಾರೈಸಿ ನನ್ನ ಬೆನ್ನಿಗೆ, ನನ್ನ ಸೋಲಲ್ಲಿ ಗೆಲುವಲ್ಲಿ ನಿಂತಿರೋ ನನ್ನ ಮಾಧ್ಯಮದ ಮಿತ್ರರು ಮತ್ತು ಪತ್ರಿಕಾ ಮಾಧ್ಯಮದವರು ಹಾಗೂ ನನ್ನ ಎಲ್ಲ ಹಿತೈಷಿಗಳಿಗೆ ನಮ್ಮ ಕುಟೀರ ಚಿತ್ರತಂಡದಿಂದ ತುಂಬ ಹೃದಯದ ಸ್ವಾಗತ ನಿಮಗೆಲ್ಲ. ಈ ಚಿತ್ರ ಕುಟೀರ ಅಂತ ನನ್ನ ಫೇವ್ರೇಟ್ ಜಾನರ್ ಕೂಡ. ಇದೊಂದು ಹಾರರ್ ಕಾಮಿಡಿ. ಒಂದು ಕುಟೀರ ಅಂದರೆ ಗೊತ್ತಾಗುತ್ತೆ, ಒಂದು ಒಂದು ಪಾಳು ಬಿದ್ದಿರೋ ಮನೆ, ಆ ಮನೆ ಒಳಗಡೆ ನಡೆಯುವಂಥ
ಅಣ್ಣ ಮೈಕು.
ದೇವ ಚೇಷ್ಟೆಗಳು, ಅದರ ಮೇಲೆ ಈ ಚಿತ್ರ ಬಂದಿದೆ. ಅನೂಪ್ ಅವರು ಈ ಚಿತ್ರದ ನಿರ್ದೇಶಕರು.
ಕಮ್ಮಿ ಮಾಡಕ್ಕೆ.
ಅವ್ರ ಕತೆ ಹೇಳಿದಾಗ ನನಗೆ ಫಸ್ಟು ತುಂಬ ಸಂತೋಷ ಆಗಿದೆ. ಏನಕ್ಕೆ ಅಂತಂದರೆ, ಅವರು ಹಾರರ್ ಕಾಮಿಡಿ ಪಿಕ್ಚರ್ ಅಂತಂದಾಗ ನಾನು ಯಾರನ್ನೂ ನೆನೆಸ್ಕೊಳ್ದೆ ನಿಮ್ಮ ಹತ್ರ ಬಂದೆ ಅಂದಾಗ, ಸೊ ಹಾರರ್ ಬೇಸ್ಡ್ ಕಾಮಿಡಿ ಇದು ನನ್ನ 5ನೇ ಪಿಕ್ಚರ್ ಆಗುತ್ತೆ ಇದು. ಇನ್ನು ನಮ್ಮ ನಿರ್ಮಾಪಕರು ಮಧು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಮೊದಲನೇ ದಿನನೇ ಪಂಚಲ್ಲಿ ಬರ್ಬೇಕು ಸರ್ ಅಂತಂದ್ರು. ನನಗೆ ಅರ್ಥ ಆಗಿಲ್ಲ. ಬಟ್ ಮನೆಗೆ ಪಂಚೆ ಎಲ್ಲ ಕೊಟ್ಟು, ನಮ್ಮ ಇಡೀ ಟೀಮ್ಗೆ ಪಂಚೆ ಕೊಟ್ಟು, ಒಳ್ಳೆ ಔದಾರ್ಯದಿಂದ ನಮ್ಮನ್ನೆಲ್ಲ ಇಲ್ಲಿ ಕರೆಸಿ ಒಂದು ಅದ್ಧೂರಿಯಾದಂಥ ಒಂದು ಮೊದಲನೇ ಚಿತ್ರ ಕಂಸಾಳೆ ಫಿಲಮ್ಸ್ ಹೆಸರಿನಲ್ಲಿ ಈ ಚಿತ್ರನ ಶುರು ಮಾಡಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ನಮಗೆ ಬೆನ್ನೆಲುಬಾಗಿ ನಿಂತಿರೋ ಯೋಗೇಶ್ ಅವರು ಇದ್ದಾರೆ. ಯೋಗೇಶ್ ಅವರು ಇವರ ಮಾವ. ನಮ್ಮ ಈ ಚಿತ್ರಕ್ಕೆ ಸಂಪೂರ್ಣವಾಗಿ ಎಲ್ಲ ಬೆನ್ನೆಲುಬಾಗಿ ಒಂದು ಸ್ಪೈನಲ್ ಕಾರ್ಡ್ ಅಂತ ಹೇಳ್ಬೋದು. ಆ ಥರ ನಮ್ಮ ಯೋಗೇಶ್ ಅವರು ಈ ಚಿತ್ರಕ್ಕಿದ್ದಾರೆ. ಇನ್ನು ನಮ್ಮ ನಾಯಕಿ ಪ್ರಿಯಾಂಕಾ ತಿಮ್ಮೇಶ್ ಅವರು ಈ ಚಿತ್ರದಲ್ಲಿದ್ದಾರೆ. ಅವ್ರಿಗೆ ಅವ್ರದ್ದು ಒಂದಷ್ಟು ಮೂವೀಸ್ದು ಎಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ. ಅವ್ರಿಗೆ ಈ ಚಿತ್ರದಲ್ಲಿ ಒಂದು ಆಂಗ್ಲೋ ಇಂಡಿಯನ್ ಕ್ಯಾರೆಕ್ಟ್ರು ಅವ್ರಿಗೆ ಹೇಳ್ ಮಾಡಿಸ್ದಂಗಿದೆ. ಅವ್ರು ಬರೀ ಕಲರ್ ಅಲ್ಲ, ಪರ್ಫಾರ್ಮೆನ್ಸು ಇರ್ತಾರೆ ಅಂತ ಈ ಚಿತ್ರದಲ್ಲಿ ತೋರಿಸ್ತಾರೆ. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಭರತ್ ಅವರು, ನಾನು ಅವರ ಕಿರಿಕ್ ಪಾರ್ಟಿನೆಲ್ಲ ತುಂಬ ಎಂಜಾಯ್ ಮಾಡಿದ್ದೆ. ಅವರು ಈ ಚಿತ್ರದಲ್ಲಿ ಅದ್ಭುತವಾದಂಥ ಒಂದು 4 ಸಾಂಗ್ಸ್ ಕೊಡ್ತಾರೆ. ಅದು ನಮಗೆಲ್ಲರಿಗೂ ಇಷ್ಟ ಆಗುವಂಥ ಸಾಂಗ್ಸ್ ಆಗುತ್ತೆ. ಅವ್ರಿಗೂ ನಿಮ್ಮ ಆಶೀರ್ವಾದ ಇರಲಿ. ಮತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಅವರು, ಅವ್ರು ಆ್ಯಕ್ಚುಲಿ ಕ್ಯಾಮ್ರಾಮ್ಯಾನ್ ಅನ್ನೋದಕ್ಕಿಂತ ಮೇಲಾಗಿ ಕ್ಯಾಮ್ರಾ ಮಾಲೀಕರು ಅವರು, ಯೂನಿಟ್ ಮಾಲೀಕರು. ಸೊ ಹಂಗಾಗಿ ಅವರು ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಯಾಕಂದರೆ ಎಕ್ಸ್ಟ್ರಾ ಲೈಟ್ನು ತರ್ತಾರೆ, ಬಾಡಿಗೆಗೆ ಹಾಕಂಗಿರಲ್ಲ. ಬೇರೆ ಯೂನಿಟ್ ಅಂತ ಅಂದಾಗ N45 ಅಂದರೆ N45 ಒಂದೇ ಬರುತ್ತೆ, N90 ಅಂದರೆ N90 ಒಂದೇ ಬರುತ್ತೆ. ಅವ್ರ ಹತ್ರ ಒಂದು 6-7 ಇದೆ. ಸೊ ನಮ್ಮನ್ನ ಇನ್ನೂ ಚೆನ್ನಾಗಿ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಚಿತ್ರದ ಎಲ್ಲ ನಮ್ಮ ಉತ್ಸಾಹಿ ತಂಡ ಇದೆ. ಇದು ನನ್ನ 25ನೇ ಚಿತ್ರ ಅಂತ ಅವರೇ ಕನ್ಸಿಡರ್ ಮಾಡಿಬಿಟ್ರು. ಆ್ಯಕ್ಚುಲಾಗಿ ನಂದು 110 ಹತ್ರ ಆಗೋಗಿದೆ. ನಿಮ್ಮ ಕ್ಯಾರೆಕ್ಟರ್ ರೋಲ್ದೆಲ್ಲ ಬೇಡ ಸರ್, ಬರೀ ಹೀರೋ ಆಗಿ ಅಂದರು. ಬರೀ ಹೀರೋ ಆಗಂದ್ರು 33 ಆಗೋಗುತ್ತೆ ಅಂದೆ. ಸರ್ ನೀವು 3 2 ಹೀರೋ ಇರೋದು ಬೇಡ ಸರ್, ನೀವು ಸಿಂಗಲ್ ಹೀರೋ ಇರೋದು ಹೇಳಿ ಸರ್ ಅಂದರು. ಹಂಗಾರೆ ಅದು 25ನೇದಪ್ಪ ಅಂದೆ. ಸೊ ಅದಕ್ಕೆ 25ಕ್ಕೆ ಫಿಕ್ಸ್ ಮಾಡಿದ್ದಾರೆ.
ನನ್ನ ಈ 30 ವರ್ಷದ ಜರ್ನಿಯಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಸದಾಕಾಲ ಇರುತ್ತೆ. ನಾನು ಇಲ್ಲಿ ಬಂದಿರುವಂಥ ಸ್ವಲ್ಪ ಟೆಕ್ನಿಷಿಯನ್ಸ್ ಹೆಸರುಗಳನ್ನೇನೋ ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ, ಅವರವರೇ ಮಾತಾಡ್ತಾರೆ. ಎಂದಿನಂತೆ ನಿಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ನನ್ನ ಮೇಲೆ ಸದಾಕಾಲ ಇರಲಿ. Thank you. ಯೂಶಲಾಗಿ ಈ ಹಾರರ್ ಕಾಮಿಡಿ ಅನ್ನೋದು ನನಗೆ ನಾನು ಮಾಡ್ಕೊಂಬಂದಿರೋಂಥ ಸುಮಾರು ಪಿಕ್ಚರ್ಸ್ಗಳು ಎಲ್ಲನೂ ಚೆನ್ನಾಗಿ ರಿಸಲ್ಟ್ ಬಂದಿರೋದ್ರಿಂದ ಇದರೊಳಗೆ ಒಂದು ಫೌಂಡೇಶನ್ ಏನಂತಂದರೆ, ಒಂದು ಮನೆಗೆ ಬಂದು ಲಾಕ್ ಆಗೋದಂತೂ ಅದೆಲ್ಲ ದೆವ್ವದ ಪಿಕ್ಚರಲ್ಲಿ ಮಾಮೂಲಿನೇ. ಸೊ ಆ ಥರ ಬಂದು ಲಾಕ್ ಆದಾಗ ಇದು ಯಾವ ಥರ ದೆವ್ವಗಳು ನಮ್ಮ ಕಾಟ ಕೊಡುತ್ತೆ ಅನ್ನೋದ್ರಲ್ಲಿ ಮೇಲೆ ಡಿಸೈಡ್ ಮಾಡಿ ಕಾಮಿಡಿ ಪಿಕ್ಚರ್, ಹಾರರ್ ಕಾಮಿಡಿ ಮಾಡಬೇಕು. ಇದರಲ್ಲಿ ಒಂದು ಎರಡು ದೆವ್ವನ ಇಟ್ಟಿಲ್ಲ, ಸುಮಾರು ಡಜನ್ ಗಟ್ಟಲೆ ದೆವ್ವನ ಇಟ್ಟಿದ್ದಾರೆ. ಸೊ ಹಂಗಾರೆ ಡಜನ್ ದೆವ್ವಗಳು ಕಾಟ ಕೊಡ್ಬೇಕಾದ್ರೆ ತುಂಬ ಕಾಮಿಡಿ ಇರುತ್ತೆ. ನಂಗೆ ಒಂದು ಎರಡು ಕೊಟ್ಟರೆ ತುಂಬ ಎಂಜಾಯ್ ಮಾಡ್ತಾರೆ, ಇನ್ನು 12 ಕೊಟ್ಟರೆ ಎಷ್ಟಿರುತ್ತೆ ಕಾಮಿಡಿ ಅನ್ನೋದು. ಸೊ ಅದರದ್ದು ಬೇಸಿಕ್ ಆಗಿ ನನಗೆ ಅದು ಇಷ್ಟ ಆಗಿದೆ ಕಾನ್ಸೆಪ್ಟ್ ಏನಂತಂದರೆ, ಈ ಹಾರರ್ ಕಾಮಿಡಿ ಒಳಗಡೆ ಒಂದು ಸೆಟೈರ್ ಇದೆ ಇದ್ರೊಳಗಡೆ. ಯೂಶ್ವಲ್ ಆಗಿ ಒಂದು ರೆಗ್ಯುಲರ್ ಆಗಿ ಆಗುವಂಥ ಕಾಮಿಡಿ ಒಳಗಡೆ ನಾವು ಸುಮಾರು ಸೀರೀಸ್ ಬಂದಿದೆ, ಸ್ಕೇರ್ ಮೂವೀಸು 1 2 3 4 5 6 ಅಂತೆಲ್ಲ ಬಂದ್ಬಿಟ್ಟಿದೆ. ಆ ಥರ ಇದ್ರೊಳಗಡೆ ಈ ಕುಟೀರಾಗ ಬೇಕಾದ್ರೆ ನಾವು ಆ ಥರ ಪಾರ್ಟ್ ಬೈ ಪಾರ್ಟ್ ಮಾಡ್ಕೊಂಡು ಹೋಗುವಷ್ಟು ಕಂಟೆಂಟ್ ಇರುತ್ತೆ. ಇದನ್ನು ಕ್ಯಾಮ್ರಾಮನ್ ನಾನು ಆವಾಗಲೇ ಹೇಳ್ದಂಗೆ ಅವರು ಈ ಚಿತ್ರಕ್ಕೆ ಯೂನಿಟ್ ಓನರು, ಕ್ಯಾಮ್ರಾ ಓನರ್ ಆಗಿರೋದ್ರಿಂದ ಎರಡೆರಡು ಮೂರು ಮೂರು ಕ್ಯಾಮ್ರಾ ಇಟ್ಕೊಂಡು ಇದರೊಳಗೆ ತುಂಬ CG work ಇದೆ. ಸೊ ಇದು CG work ಏನಕ್ಕೆ ಅಂತಂದರೆ, ಇವತ್ತು ನಾವು ಹೇಳ್ದೇನೆ ಪ್ಯಾನ್ ಇಂಡಿಯಾ ಫಿಲಮ್ ಹಾಕಬೇಕು ಅಂತಂದರೆ ಅದು ತುಂಬ CG ಇರಬೇಕು, ಆ್ಯಕ್ಷನ್ ಇರಬೇಕು, ಆ ಥರ ಆಗಬೇಕು. ಅದಕ್ಕೆ ನಮ್ಮ ಯೋಗೇಶ್ ಅವರು ಇದ್ದಾರೆ, ಅವರು ಆ ಪ್ಯಾನ್ ಇಂಡಿಯಾ ಲೇಬಲ್ನ ಪಿಕ್ಚರ್ ರಿಲೀಸ್ ಆಗೋ ಟೈಮಲ್ಲಿ ಹೇಳ್ತಾರೆ. ಸೊ ಇದರೊಳಗಡೆ ಎಲ್ಲ ಥರ ಎಂಟರ್ಟೈನ್ಮೆಂಟ್ ಇರೋದ್ರಿಂದ ಇದೊಂದು ದೊಡ್ಡ ಸ್ಕೇಲಲ್ಲಿ ಆಗುತ್ತೆ. ಒಂದು ಸೆಟ್ನ ನಾವು ಆ್ಯಕ್ಚುಲಾಗಿ ಇರುವಂಥ ಒಂದು ಬಿಲ್ಡಿಂಗ್ ಒಳಗಡೆನೆ ಅಡಿಷನಲ್ ಆಗಿ ಹಾಕಿ ಗ್ರೀನ್ ಮ್ಯಾಟ್ಗೋಸ್ಕರ ನಾವು ಎಕ್ಸ್ಟೆನ್ಷನ್ಸ್ ಮಾಡ್ಕೋತೀವಿ. ಆ ಎಕ್ಸ್ಟೆನ್ಷನ್ ಮಾಡಿದಾಗ ಅದೊಂದು ಹೊಸ ಥರ ಕಾಣುತ್ತೆ. ಕಂಟಿನ್ಯೂಟಿ ಹೊಡೆಯುತ್ತೆ ಅಂತ ಯಾವುದೇ ಕಾರಣಕ್ಕೆ ದಾಡಿ ತೆಗೆಯೋಣ ಅಂತ ಹೇಳಿದೆ, ಇಲ್ಲ ಸರ್ ದಾಡಿ ಚೆನ್ನಾಗಿದೆ ಅಂದರು. ಅವಾಗಲೇ 4ನೇ ಪಿಕ್ಚರ್ ದಾಡಿ ಇದು ಅಂದೆ. ನಂದೊಂದು ತಮಿಳ್ ಪಿಕ್ಚರ್ ಬರ್ತಾ ಇದೆ, ಅದಕ್ಕೂ ದಾಡಿ ಕಂಟಿನ್ಯೂಟಿ ಇದೆ, ಅದಕ್ಕೆ ಅದು ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ, ದಾಡಿ ತೆಗೀರಿ ತೆಗಿಯೋಣ ಅಂದೆ. ಇಲ್ಲ ಸರ್ ಬೇಡ ಅಂದರು. ಬಟ್ ದಾಡಿ ತೆಗಿಲೇಬೇಕು, ಯಾಕಂದರೆ ಎಲ್ಲ ಕುನ್ನಿ ವಜ್ರಮುನಿ ಸರ್ ಗೆಟಪ್ ಹಾಕ್ಬೇಕು, ನಾನು ಈಗ ಮೀಸೆ ದಾಡಿ ಎಲ್ಲ ತೆಗಿಬೇಕು, ಅಷ್ಟರಲ್ಲಿ ಇವ್ರ ಶೆಡ್ಯೂಲ್ ಮುಗಿಸ್ಬೇಕು. ಆಲ್ಮೋಸ್ಟ್ ಹಂಗೇನೆ ನಾನು ಎಲ್ಲ ಪಿಕ್ಚರು ಅದೇ ಥರ ಮಾಡ್ತಾ ಇರೋದು. ಯಾಕಂದರೆ ಎರಡೆರಡು ಕಡೆ ಕಾಲಿಡ್ತಾ ಇದ್ರೆ ಕನ್ಫ್ಯೂಸ್ ಆಗುತ್ತೆ. ಈಗ ನಾವು ಒಂದೊಂದು ಪಿಕ್ಚರ್ ಆ್ಯಕ್ಚುಲಾಗಿ ಇದು ಇವ್ರದ್ದು ಏಪ್ರಿಲ್ ಮೇಗೆ ನಾನು ಮಾಡಬೇಕಾಗಿದ್ದಿದ್ದು, ಒಂದು ಸ್ವಲ್ಪ ಒಂದು ಪಿಕ್ಚರ್ ಮುಂದಕ್ಕೆ ಹೋಗಿರೋದ್ರಿಂದ ಅದನ್ನು ನಾವು ಮಾಡ್ತೀವಿ ಸರ್ ಈ ಟೈಮಲ್ಲಿ ಅಂದರು. ಹಂಗಾಗಿ.